ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಸರ್ವರಿಗೂ ನಾಳೆ ಬರ್ತಾ ಇರುವ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ, ಭಕ್ತಿ ಭಾವಕ್ಕೆ ತಕ್ಕ ಹಾಗೆ ಮಹಾಲಕ್ಷ್ಮೀ ನಾರಾಯಣರ ಪೂಜೆಯನ್ನು ಮಾಡಿದಿರ. ಖಂಡಿತವಾಗಿಯೂ ಆ ಮಹಾಲಕ್ಷ್ಮೀ ನಾರಾಯಣರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗ್ ನೋಡೋಣ. ಹಾಗಾದರೆ ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಈಗಿನ ಮನಸ್ಥಿತಿಗೆ ತಕ್ಕ ಹಾಗೆ ಯಾವ ಸಂದೇಶವನ್ನು ಮೊದಲನೇದಾಗಿ ಕೊಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಬಾಬಾರವರ ಒಂದು ಅಭೂತಪೂರ್ಣ ಸಂದೇಶ ಅಂತಲೇ ಹೇಳ್ಬೋದು. ನೀವು ಈ ಸಮಯದಲ್ಲಿ ಯಾವ ಗೊಂದಲದ ಮನಸ್ಥಿತಿಯಲ್ಲಿದ್ದೀರಾ ಅಂದರೆ, ಒಂದು ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀರಾ, ಒಂದು ದೈವಿಕ ಮನೋಭಾವ ನಿಮ್ಮಲ್ಲಿದ್ದರೂ ಕೂಡ ಒಂದು ವಿಚಾರದ ಗೊಂದಲ ನಿಮ್ಮನ್ನು ತುಂಬ ಕಾಡ್ತಾ ಇದೆ. ಖಂಡಿತವಾಗಿಯೂ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಆ ಗೊಂದಲಕ್ಕೆ ಪರಿಹಾರ ಬಹಳ ಬೇಗನೆ ಸಿಗುತ್ತೆ. ಹಾಗಾಗಿ ಚಿಂತೆ ಮಾಡೋದು ಬೇಡ, ಚಿಂತನೆ ಮಾಡಿ ಅನ್ನೋ ರೀತಿಲಿ. ಅಂದರೆ ಏನು ಇವತ್ತಿನ ಕೆಲಸ ಇದೆಯಲ್ಲ, ಕರ್ಮ ಇದೆಯಲ್ಲ, ಅದ್ರ ಬಗ್ಗೆ ಗಮನ ಕೊಡಿ, ಅದನ್ನು ನಿಷ್ಠೆಯಿಂದ ಮಾಡಿ, ಪ್ರಾಮಾಣಿಕತ್ವದಿಂದ ಮಾಡಿ. ಇಂದು ಸಿಕ್ಕಿರುವ ಒಂದು ಸಂತೋಷವನ್ನು ಮನಃಪೂರ್ವಕವಾಗಿ ಅನುಭವಿಸಿ ಅನ್ನೋ ರೀತಿಲಿ ಬರ್ತಾ ಇದೆ. ಸರಳವಾಗಿ ಆದರೂ ಪರವಾಗಿಲ್ಲ, ನೀವು ಚಿಂತೆಯಿಂದ ಮುಕ್ತರಾಗಿ ಒಂದು ಒಳ್ಳೆಯ ರೀತಿಲಿ ಈ ಒಂದು ಸಂಭ್ರಮದ ಆಚರಣೆಯನ್ನು ಮಾಡಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೊದಲನೇದಾಗಿ ಸಂದೇಶ ಸಿಗ್ತಾ ಇದೆ. ಅಂದರೆ ಒಂದು ಸಾರಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಒಂದು ಪರಿಸ್ಥಿತಿಯನ್ನು ನೀವು ಎದುರಿಸಿದ್ದೀರ ಅಂದರೆ, ದಿಕ್ಕು ತಪ್ಪಿದ ರೀತಿಲಿ, ಅಂದರೆ ಮಾರ್ಗನೇ ಕಾಣ್ತಾ ಇಲ್ಲ ಅನ್ನುವ ನಿಮ್ಮ ಒಂದು ಜೀವನದಲ್ಲಿ ಒಂದು ಹೊಸ ಮಹತ್ವಪೂರ್ಣ ತಿರುವು ಸಿಗ್ತದೆ ಅನ್ನೋ ರೀತಿಲಿ. ಅಂದರೆ ಆ ದಿಕ್ಕು ತಪ್ಪಿದೆ ಅಂತ ಹೇಳಿ ಏನು ನೀವು ಅಂದ್ಕೊಂಡಿದ್ದೀರಲ್ಲ, ಮಾರ್ಗನೇ ಕಾಣ್ತಾ ಇಲ್ಲ ಅಂತ ಹೇಳಿ, ಆದರೆ ಇಲ್ಲಿ ಗುರುವು ನಿಮ್ಮ ಜೀವನದಲ್ಲಿ ಒಂದು ಹೊಸ ಯೋಜನೆಯ ಪ್ರಾರಂಭವನ್ನು ಶುರು ಮಾಡಿದ್ದಾರೆ. ಅದರ ಸಂಕೇತ ಕೆಲವೊಂದು ಸಾರಿ ಹೀಗೂ ಕೂಡ ಇರುತ್ತೆ. ಮಾರ್ಗನೇ ಕಾಣ್ತಾ ಇಲ್ಲ ಅಂದಾಗಲೇ ತಾನೇ ನೀವು ಇನ್ನೊಂದು ಮಾರ್ಗವನ್ನು ಹುಡ್ಕೋದು. ಅದೇ ರೀತಿ ಅಂದರೆ ದಿಕ್ಕು ತಪ್ಪಿದೆ ನನ್ನ ಜೀವನ ಅಂದಾಗಲೇ ನೀವು ಸುಧಾರಿಸ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ನಿಮ್ಮ ಜೀವನದಲ್ಲಿ ನಿಮ್ಮೊಳಗೆ ನಿಮ್ಮನ್ನು ಅರ್ಥ ಮಾಡಿಕೊಂಡು ಹೊಸ ದಾರಿಯನ್ನು, ಅಂದರೆ ಹೊಸ ಪಥವನ್ನು ಆರಂಭಿಸಲು ಧೈರ್ಯವನ್ನು ಕಂಡುಕೊಳ್ಳುವಂಥ ಸಮಯ ಇದೇ ಆಗಿದೆ. ಅಂದರೆ ಎಲ್ಲದೂ ತಾನಾಗೆ ಸಿಕ್ಕರೆ ಅದಕ್ಕೆ ಬೆಲೆ ಇರೋದಿಲ್ಲ, ನೀವಾಗಿ ಪಡ್ಕೊಂಡ್ರೆ ಅದು ನಿಮ್ಮ ಹತ್ರ ಸ್ಥಿರವಾಗಿ ಉಳಿಯುತ್ತೆ, ಅದಕ್ಕೆ ಬೆಲೆ ಕೂಡ ಹೆಚ್ಚಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಗುರುವಿನ ಉಪದೇಶ ಸಿಗ್ತದೆ. ಹಾಗೆ ನಿಮ್ಮಲ್ಲಿರುವ ಒಂದು ಹಳೆ ಭಯ ಆಗಿರ್ಬೋದು, ಇಲ್ಲ ಒಂದು ಏನೋ ಒಂದು ಚಿಂತೆಗಳು ನಿಮ್ಮನ್ನು ಆವರಿಸಿದವೆ ಅಂದರೆ ಅವುಗಳನ್ನು ಬಿಟ್ಟು ನೀವು ಹೊರಗೆ ಬಂದಾಗಲೇ ನಿಮ್ಮ ಜೀವನದಲ್ಲಿ ನೀವು ಒಂದು ಹೊಸ ಹೆಜ್ಜೆ ಇಡಲಿಕ್ಕೆ ಸಾಧ್ಯವಾಗೋದು. ಇಲ್ಲ ಅಂದರೆ ನೀವು ಅದರಲ್ಲೇ ಕುಗ್ಗಿ ಹೋಗ್ಬಿಡ್ತೀರಾ, ಅಲ್ಲೇ ನಿಂತು ಬಿಡ್ತೀರಾ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ಅವೆಲ್ಲವೂ ಕೂಡ ನಿಮಗೆ ಮುಂದೆ ಹೋಗಲಿಕ್ಕೆ ಒಂದು ದಾರಿ, ಒಂದು ಪ್ರೇರಣೆ, ಒಂದು ಪಾಠ ಅನ್ನೋ ರೀತಿಲಿ ನೀವು ಹೊಸ ಜೀವನವನ್ನು ಆರಂಭಿಸಿದ್ದೀರಾ, ಕೆಲವರು ಆರಂಭಿಸಬೇಕು ಅನ್ನೋ ರೀತಿಲಿ ಒಂದು ಹೊಸ ಪಯಣ ಈಗ ಆರಂಭವಾಗ್ತದೆ. ಅಂದರೆ ಜೀವನ ಯಾವ ರೀತಿ ತಿರುವು ಕೊಡುತ್ತೆ ಅಂದರೆ, ನೀವೆಲ್ಲ ಕಳ್ಕೊಂಡು ನಿಂತಿದ್ದೀರಾ, ಇನ್ನೇನು ಇಲ್ಲ ಅಂದಾಗಲೇ ನಿಮ್ಮ ಜೀವನದಲ್ಲಿ ಒಂದು ದಾರಿ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಲಿ. ಅಂದರೆ ಜೀವನ ಯಾವತ್ತಿಗೂ ಕೂಡ ಅಂತ್ಯ ಅನ್ನೋದನ್ನು ಸೂಚನೆ ಮಾಡಲ್ಲ, ಹೊಸ ಆರಂಭವನ್ನೇ ಸೂಚಿಸುತ್ತೆ. ಆ ರೀತಿಯಾಗಿ ವಯಸ್ಸಾಗಿದೆ, ಇಲ್ಲ ಎಲ್ಲ ಕಳ್ಕೊಂಡಿದ್ದೀನಿ, ಮಕ್ಕಳು ದೂರ ಆಗಿದ್ದಾರೆ, ಇನ್ಯಾವುದ್ಯಾವುದೋ ರೀತಿಯ ಚಿಂತೆಗಳು ನಿಮ್ಮನ್ನು ಬಾಧಿಸ್ತಾ ಇದ್ದಾವೆ, ಇಲ್ಲ ಅಂತ ಅಲ್ಲ. ಆದರೆ ಇಲ್ಲಿ ಹೊಸ ಆರಂಭ ಕೂಡ ನಿಮ್ಮನ್ನು ಸೆಳೀತಾ ಇದೆ, ಆಕರ್ಷಣೆ ಮಾಡ್ತಾ ಇದೆ. ಖಂಡಿತ ಇಲ್ಲಿಂದ ನಿಮ್ಮ ಒಂದು ಹೊಸ ಪಯಣ ಶುರುವಾಗತ್ತೆ. ಧೈರ್ಯವಾಗಿರಿ, ಅಂದರೆ ಸಕಾರಾತ್ಮಕವಾಗಿ ಯೋಚಿಸಿ. ಯಾವುದಾದ್ರೂ ರೀತಿಯಲ್ಲಿ ಒಂದು ದೃಢವಾದ ಒಂದು ಹೆಜ್ಜೆಯನ್ನು ನೀವು ಮುಂದಿಡೋ ತನಕ ನಿಮಗೆ ನಿಮ್ಮ ಎದುರಿಗಿರುವ ಒಂದು ಒಳ್ಳೆಯ ದಾರಿಯಾಗಿರ್ಬೋದು, ಅವಕಾಶ ಆಗಿರ್ಬೋದು ಕಾಣಿಸೋದಿಲ್ಲ. ಹಾಗಾಗಿ ನೀವು ಅಲ್ಲೇ ಕುಗ್ಗಿ ನಿಲ್ಲೋದಕ್ಕಿಂತ, ಬೇರೆಯವರ ನಿಂದನೆ ಹಿಂಸೆಗೆ ಒಳಗಾಗೋದಕ್ಕಿಂತ ಧೈರ್ಯವಾದ ಒಂದು ಬಲವಾದ ತೀರ್ಮಾನ ತಗೊಂಡು ಮುಂದೆ ಹೆಜ್ಜೆ ಇಡಿ. ಖಂಡಿತವಾಗಿ ಬದುಕು ಬದಲಾಗಲಿಕ್ಕೆ ಎಲ್ಲ ರೀತಿಯ ಅವಕಾಶಗಳು ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಆತ್ಮಶೋಧನೆ, ಒಳ ನೋಡುವ ಒಂದು ಸೂಚನೆ ಕೊಡ್ತಾ ಇದೆ ಈ ಕಾರ್ಡ್. ಅಂದರೆ ಇದೀಗ ಹೊರಗಿನ ದಾರಿಯಲ್ಲಿ ನಿಮ್ಮೊಳಗಿನ ಬೆಳಕನ್ನು ಹುಡುಕುವ ಸಮಯ ಇದೆ ಅನ್ನೋ ರೀತಿಯಲ್ಲಿ, ಅಂದರೆ ನಿಮ್ಮೊಳಗಿನ ಒಂದು ಆತ್ಮಸಾಕ್ಷಿ ಒಂದು ಸತ್ಯ ದರ್ಶನ ಮಾಡ್ತಾ ಇದೆ, ಮಾಡಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ ಕೆಲವು ವಿಚಾರಗಳಲ್ಲಿ. ಹಾಗಾಗಿ ನಿಮ್ಮನ್ನು ಇಷ್ಟಕ್ಕೆ ಸೀಮಿತ ಅನ್ನೋ ರೀತಿಲಿ ಜಡ್ಜ್ ಮಾಡ್ಕೊಳ್ಬೇಡಿ. ಹಾಗೆ ನನ್ನಿಂದ ಏನೂ ಆಗೋದಿಲ್ಲ, ನನ್ನ ಜೀವನ ಇಷ್ಟೇ ಅನ್ನೋ ರೀತಿಲೂ ಕೂಡ ನೀವು ಕುಗ್ಗುವ ರೀತಿಲಿ ಕೂಡ ನಿಮ್ಮನ್ನು ಜಡ್ಜ್ ಮಾಡ್ಕೊಳ್ಳೋ ಹಾಗಿಲ್ಲ. ಹಾಗೆ ಅಹಂಕಾರದಿಂದ ನಾನೇ ನನ್ನದು ಅನ್ನೋ ರೀತಿಲಿ ನಾನೆಲ್ಲ ಮಾಡಿಬಿಟ್ಟೆ ಅನ್ನೋ ರೀತಿಲೂ ಕೂಡ ನೀವು ಜಡ್ಜ್ ಮಾಡ್ಕೊಳ್ಳೋ ಹಾಗಿಲ್ಲ. ನಿಮ್ಗೇನು ಇಲ್ಲಿ ಸಿಕ್ಕಿದೆಯೋ ಅದು ನಿಮ್ಮ ಕರ್ಮಗಳ ಆಧಾರದ ಮೇಲೆಯೇ ಸಿಕ್ಕಿದೆ. ಇಲ್ಲಿ ಬಾಬಾರವರಿಂದ ನಿಮಗೊಂದು ದಿವ್ಯ ಸಂದೇಶ ಸಿಗ್ತದೆ. ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ಮೂರ್ತಿಗಳಿವೆ, ಯಾವ ದೇವರ ಮೂರ್ತಿಗಳಿವೆ ಎನ್ನುವ ಲೆಕ್ಕದಲ್ಲಿ ಭಕ್ತಿ ಇರೋದಿಲ್ಲ, ನಿಮ್ಮ ಮನದ ಶುದ್ಧ ಭಾವನೆಯಲ್ಲಿರುತ್ತೆ ಅನ್ನೋ ರೀತಿಲಿ. ಅಂದರೆ ನೀವು ದೇವರ ಮುಂದೆ ಒಂದು ದೀಪವನ್ನು ಈ ಸಮಯದಲ್ಲಿ ಬೆಳಗ್ತಾ ಇದ್ದೀರಾ ಅಂದರೆ ಅಲ್ಲಿ ಒಂದು ಶ್ರದ್ಧೆ ಇರಬೇಕು. ಆ ಶ್ರದ್ಧೆಯಿಂದಲೇ ನೀವು ಆ ಪ್ರೇರಣೆಯನ್ನು ಪಡ್ಕೊಳ್ತೀರಾ ದೀಪವನ್ನು ಬೆಳಗೋದು. ಅದಕ್ಕೆ ತಕ್ಕ ಹಾಗೆ ಆ ಹಣತೆ ಆಗಿರ್ಬೋದು, ಆ ಎಣ್ಣೆ ಆಗಿರ್ಬೋದು, ಆ ಹತ್ತಿ ಆಗಿರ್ಬೋದು ನಿಮಗೆ ಸ್ಪಂದಿಸ್ತವೆ. ಅದೇ ರೀತಿ ನೀವು ಈ ಸಮಯದಲ್ಲಿ ಮಾಡ್ತಾ ಇರುವ ಒಂದು ಉತ್ತಮ ಕರ್ಮಗಳು ನಿಮ್ಮನ್ನು ಇದೇ ರೀತಿ ಒಂದು ಪ್ರಕೃತಿಯಿಂದ, ಹಾಗೆ ಒಂದು ದೈವಶಕ್ತಿಯಿಂದ, ಗುರುವಿನ ಮಾರ್ಗದರ್ಶನದೊಂದಿಗೆ, ಹಾಗೆ ಬ್ರಹ್ಮಾಂಡದ ಒಂದು ಆಕರ್ಷಣೀಯ ಶಕ್ತಿಗಳಿಂದ ಸಮೃದ್ಧವಾಗಿಸ್ತಾ ಇದ್ದಾವೆ. ಹಾಗಾಗಿ ನೀವು ದಾರಿ ತಪ್ತಾ ಇಲ್ಲ, ಸರಿಯಾದ ದಾರಿಯಲ್ಲೇ ಸಾಗ್ತಾ ಇದ್ದೀರಾ. ಅಂದರೆ ನಿಮ್ಮ ಶ್ರೇಯಸ್ಸಿಗೆ ಏನೆಲ್ಲ ಬೇಕೋ ಅದನ್ನು ನೀವು ದಾರಿನ ಮಾಡ್ಕೊಳ್ತಾ ಇದ್ದೀರಾ ನೀವೇ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ನೀವು ಬಯಸಿದ ಒಂದು ಗೌರವ ಆಗಿರ್ಬೋದು, ಸ್ಥಾನಮಾನ ಆಗಿರ್ಬೋದು, ಒಳ್ಳೆಯ ಉತ್ತಮ ಕೆಲಸ ಆಗಿರ್ಬೋದು, ಆದಷ್ಟು ಬೇಗನೆ ಸಿಗುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಈ ಸಮಯ ಏನಿದೆಯಲ್ಲ, ಇದು ಒಂದು ಗುರುವು ಕೊಟ್ಟ ಸಮಯ ಅಂತಲೇ ಅಂದ್ಕೊಳ್ಳಿ. ಅಲ್ಲಿಗೆ ನಿಮ್ಮ ಒಂದು ಡಿವೈನ್ ಟೈಮಿಂಗ್ ಅನ್ನೋದು ಶುರುವಾಗಿದೆ. ಅಂದರೆ ಈ ಸಮಯದಲ್ಲಿ ನೀವೇನು ಅಂದ್ಕೊಳ್ತೀರೋ ಅದು ನಡೆಯುತ್ತೆ. ಆದರೆ ನೀವು ಡಿಸ್ಟರ್ಬ್ ಆಗಬಾರ್ದು. ಅಂದರೆ ಮನಸ್ಸಿನ ಮೂಲಕ ಮಾನಸಿಕ ಒಂದು ಒತ್ತಡಕ್ಕೆ ಒಳಗಾಗಬಾರ್ದು, ಅನುಮಾನ ಪಡಬಾರ್ದು, ಹಾಗೆ ನಿಮ್ಮನ್ನೇ ನೀವು ತೆಗೆದುಕೊಳ್ಬಾರ್ದು. ಖಂಡಿತವಾಗಿಯೂ ಬಹಳ ಬೇಗನೆ ಬಹಳ ಭಿನ್ನವಾಗಿ ನಿಮ್ಮ ಕಡೆ ಒಂದು ಒಳ್ಳೆಯದು ಅನ್ನೋದು ಆಕರ್ಷಣೆ ಆಗ್ತದೆ. ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ಅದನ್ನು ಸ್ವೀಕರಿಸಲು ಸಿದ್ಧರಾಗಿರಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ಲಾ ಆಫ್ ಅಟ್ರಾಕ್ಷನ್ ಅಂದರೆ ನಿಮ್ಮ ಜೀವನದಲ್ಲಿ ನೀವೊಂದು ಒಳ್ಳೆಯದನ್ನು ಸೆಳೆದುಕೊಳ್ಳುವ ಅಯಸ್ಕಾಂತವಾಗಿ ಪರಿವರ್ತನೆ ಹೊಂದಿದ್ದೀರಾ. ಅಂದರೆ ನಿಮ್ಮ ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳು ನಿಮ್ಮನ್ನು ಆ ರೀತಿ ಸಕ್ಷಮವಾಗಿಸಿವೆ. ಅಂದರೆ ನೀವು ಮಾಡ್ತಾ ಇರುವ ಪೂಜೆ, ಒಂದು ನಂಬಿಕೆ, ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮನ್ನು ನೀವು ಸುಧಾರಿಸ್ಕೊಂಡಿರೋದು, ಈ ಸಮಯದ ನಿಮ್ಮ ಮನಸ್ಥಿತಿ, ಆಲೋಚನೆಗಳು ಎಲ್ಲವೂ ನಿಮ್ಮ ಬಳಿಗೆ ಒಂದು ಅಯಸ್ಕಾಂತದ ರೀತಿಲಿ ಎಲ್ಲವನ್ನು ಸೆಳೆದುಕೊಳ್ತಾ ಇದ್ದಾವೆ. ಅಂದರೆ ನೀವು ಆ ಅಯಸ್ಕಾಂತವಾಗಿದ್ದರೆ ಹಾಗಾಗಿ ನಿಮ್ಗೇನು ಬೇಕೋ ಅದೆಲ್ಲವೂ ನಿಮ್ಮ ಕಡೆ ಬರುತ್ತೆ. ಹಾಗಾಗಿ ನೀವು ಮನಸ್ಸಲ್ಲಿ ಸದಾ ಒಳ್ಳೆಯದನ್ನೇ ಬಿಂಬಿಸ್ಕೊಳ್ಬೇಕು, ಆಲೋಚಿಸಬೇಕು, ಮಾಡಬೇಕು. ಇವೆಲ್ಲವೂ ಕೂಡ ಲಾ ಆಫ್ ಅಟ್ರಾಕ್ಷನ್ ರೀತಿಲಿ ನಿಮ್ಮ ಜೀವನದಲ್ಲಿ ಪರಿಣಾಮ ಬೀರ್ತವೆ ಅನ್ನೋ ರೀತಿಲಿ.
ಹೊರಗಿನ ಜೀವನದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಪ್ರತಿಯೊಂದು ಪಾಠ ಏನು ಸಿಗ್ತಾ ಇದೆಯಲ್ಲ ಅದು ಅನುಭವವನ್ನು ಹೆಚ್ಚಿಸ್ಲಿಕ್ಕೆ ಸಿಗ್ತಾ ಇದೆ. ಆ ಅನುಭವ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಒಂದು ಒಳ್ಳೆಯ ಮಟ್ಟಕ್ಕೆ ತಲುಪಿಸುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಸಮಾಧಾನವಾಗಿ ಅದನ್ನು ನೀವು ತಗೊಂಡು ಹೋದಾಗ ಜೀವನದಲ್ಲಿ ನಿಮಗೆ ಸಿಕ್ಕಿರುವ ಕೆಲವು ಅನುಭವಗಳು ನಿಮಗೆ ಮುಂದಿನ ದಾರಿಯನ್ನು ತೋರಿಸ್ತವೆ. ಅಂದರೆ ನೀವು ಅದನ್ನು ಅರ್ಥ ಮಾಡಿಕೊಂಡು ಬದಲಾವಣೆಯನ್ನು ಹೊಂದಿದಾಗ, ಇಲ್ಲ ಆ ಅನುಭವವನ್ನು ನೀವು ತಿರಸ್ಕಾರ ಮಾಡಿದಾಗ, ಇಲ್ಲ ಇಷ್ಟೇನಾ ಅದು ಅನ್ನೋ ರೀತಿಲಿ ಅಂದ್ಕೊಂಡಾಗ ಏನಾಗುತ್ತೆ ಅಂದರೆ ಕಡೆಗಣಿಸಿದಾಗ ಅದರ ವಾಸ್ತವ ಒಂದು ಬದಲಾವಣೆಯ ಅರ್ಥ ನಿಮಗೆ ತಿಳಿಯೋದಿಲ್ಲ. ಅದೇ ರೀತಿ ಕೆಲವು ತಪ್ಪುಗಳನ್ನು ನೀವೀಗಾಗಲೇ ಮಾಡ್ಕೊಂಡಿದ್ದೀರಾ. ಖಂಡಿತವಾಗಿಯೂ ಸ್ವಲ್ಪ ನಿಮ್ಮ ಅನುಭವಗಳ ಮೇಲೆ ನೀವು ಗಮನ ಕೊಟ್ಟಾಗ ಆ ಅನುಭವಗಳೇ ನಿಮಗೆ ಹೊಸ ದಾರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ, ಅಂದರೆ ಗುರುವಿನ ಉಪದೇಶ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು good news ಸಿಗೋದ್ರಲ್ಲಿದೆ. ಹಾಗೆ ನಿಮ್ಮ ಫ್ಯೂಚರ್ ಏನೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಲ್ಲ, ನನ್ನ ಭವಿಷ್ಯ ಹೀಗಿರಬೇಕು, ನನ್ನ ಜೀವನ ಹೀಗಿರಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಲ್ಲ, ಅದಕ್ಕೆ ಇಲ್ಲಿ ನಿಮಗೆ ಒಂದು ನಿಮ್ಮ ಒಂದು ಒಳ್ಳೆಯ ಗುಡ್ ಕರ್ಮ ಏನಿದೆಯಲ್ಲ ಅದು ನಿಮಗೆ ಅದೆಲ್ಲವನ್ನ ರಿಸೀವ್ ಮಾಡಿಕೊಡ್ತಾ ಇದೆ ಅನ್ನೋ ರೀತಿಲಿ. ಅಂದರೆ ಒಂದು ಉತ್ತಮ ಕೆಲಸದ ಆಯ್ಕೆಯಲ್ಲಿದ್ದೀರಾ, ಹಾಗೆ ಒಂದು ಉತ್ತಮ ಜೀವನ, ಉತ್ತಮ ಸಂತಾನ ಆಗಿರ್ಬೋದು. ಹಾಗೆ ಇಲ್ಲೆಲ್ಲ ನಿಮಗೆ ಯಾವ ರೀತಿ ಒಂದು ಫಲ ಸಿಗ್ತಾ ಇದೆ ಈ ಸಮಯದಲ್ಲಿ ಅಂದರೆ, ನಿಮ್ಮ ಒಂದು ಪಿತೃಗಳ ಆರಾಧನೆ ಮಾಡಿದ್ದೀರಾ, ಹಾಗೆ ಒಂದು ಒಳ್ಳೆಯದರಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಅದರ ಆಧಾರದ ಮೇಲೆಯೇ ನಿಮ್ಮ ಜೀವನದಲ್ಲಿ ನೀವು ಕೆಲವು ಪರಿವರ್ತನೆಗಳನ್ನು ಮೂಡಿಸ್ಕೊಂಡಿದ್ದೀರಾ. ಇದೆಲ್ಲವೂ ನಿಮ್ಮ ಒಂದು ಒಳ್ಳೆಯ ಕರ್ಮವನ್ನು ಪ್ರತಿನಿಧಿಸ್ತಾ ಇದೆ. ಅಂದರೆ ನೀವು ಏನು ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಈ ಸಮಯದಲ್ಲಿ ಮನಸ್ಸಲ್ಲಿ ಒಂದು ಯೋಜನೆ ಹಾಕೊಳ್ತಾ ಇದ್ದೀರೋ ಅದಕ್ಕೆ ತಕ್ಕ ಹಾಗೆ ಇಲ್ಲಿ ನಿಮ್ಮ ಪಿತೃಗಳ ಆಶೀರ್ವಾದ, ಹಾಗೆ ನಿಮ್ಮ ತಂದೆ ತಾಯಿಯ ಬ್ಲೆಸ್ಸಿಂಗ್ ಆಗಿರ್ಬೋದು, ನಿಮ್ಮನ್ನು ಯಾರೆಲ್ಲ ಕಾಳಜಿ ಮಾಡ್ತಿದ್ದಾರೋ ಅವರ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ಬಲವಾಗಿದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಒಂದು ಉತ್ತಮ ಕರ್ಮಗಳು ಕೂಡ ಈ ಸಮಯದಲ್ಲಿ ಕನೆಕ್ಟ್ ಆಗ್ತಾ ಇರೋದ್ರಿಂದ ಸಂಪರ್ಕದಲ್ಲಿ ನಿಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಹೆಚ್ಚಿಸ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಒಂದು ಒಳ್ಳೆಯ ಟೈಮ್ ಶುರುವಾಗಿದೆ. ನೀವು ಅಂದ್ಕೊಂಡದನ್ನು ಪಡ್ಕೊಳ್ತೀರಾ. ಅಂದರೆ ನೀವು ಉತ್ತಮ ಕೆಲಸ, ಅಂದರೆ ಅತಿ ಉತ್ತಮ ಕೆಲಸದ ಆಯ್ಕೆಯಲ್ಲಿದ್ದರೆ, ಈಗ ಒಂದು ಸಾಧಾರಣ ಒಂದು ಕೆಲಸ ಸಿಕ್ಕಿದೆ ಅಂದರೆ ಈ ಸಾಧಾರಣ ಅನ್ನೋದು ಪದ ಇದೆಯಲ್ಲ ಅದು ಅತ್ಯುತ್ತಮವಾದದನ್ನು ತಂದುಕೊಡುತ್ತೆ. ಅಂದರೆ ಈ ಕೆಲಸದಲ್ಲಿ ಈಗ ನೀವು ಮುಂದುವರಿರಿ, ಅಲ್ಲೊಂದು ಕಲಿಕೆ ಸಿಗ್ಬೋದು, ಒಂದು ಪಾಠ ಸಿಗ್ಬೋದು, ಇಲ್ಲ ಒಬ್ಬರು ಒಂದು ಸ್ನೇಹದಿಂದ ಒಂದು ಪರಿವರ್ತನೆ ಸಿಗ್ಬೋದು. ನಾನೇ ಬೇರೆ ಕೆಲಸ ಬಯಸಿದ್ದೆ, ಆದರೆ ನನಗೆ ತಕ್ಕ ಮಟ್ಟದ ಕೆಲಸ ಅಲ್ಲ ಇದು, ಯಾಕೆ ಹೀಗಾಯಿತು ಅನ್ನೋ ರೀತಿಲಿ ಯೋಚಿಸ್ಬೇಡ್ರಿ, ಚಿಂತೆ ಮಾಡಬೇಡ್ರಿ, ಚಿಂತನೆ ಮಾಡಿರಿ ದೊಡ್ಡದಾಗಿ. ಅಂದರೆ ಇದೆಲ್ಲದೂ ಕೂಡ ಒಂದು ಬೇಸಿಕ್ಕಾಗಿ ನನ್ನ ಜೀವನದಲ್ಲಿ ಕಾರ್ಯನಿರ್ವಹಿಸುತ್ತೆ. ಖಂಡಿತವಾಗಿಯೂ ಬಾಬಾ ಮುಂದೆ ನನಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಇಲ್ಲೊಂದು ಸಣ್ಣ ತೀರ್ವಿನ ಪಾಠವನ್ನು, ಒಂದು ಕಲಿಕೆಯನ್ನು, ಒಂದು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಇದರ ಮೂಲಕ. ಹಾಗಾಗಿ ನಾನಿಲ್ಲಿ ನನ್ನನ್ನು ತೊಡಗಿಸ್ಕೊಂಡು ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ. ಇಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ನನಗೆ ಕಾಂಟ್ಯಾಕ್ಟ್ ಸಿಗತ್ತೆ ನನ್ನ ಮುಂದಿನ ಉತ್ತಮವಾದ ಒಂದು ಕೆಲಸಕ್ಕೆ ಅನ್ನೋ ರೀತಿಲಿ ನೀವು ಅಂದ್ಕೊಂಡಾಗ, ಅಂದರೆ ಆ ದಾರಿ ಇಲ್ಲಿಂದ ಶುರುವಾಗಿದೆ ಅನ್ನೋ ರೀತಿಲಿ ನೀವು ಮನವರಿಕೆ ಮಾಡಿಕೊಳ್ಳುವಂಥ ಸಮಯ ಇದಾಗಿದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಶ್ರೇಷ್ಠವಾದ ನೀವು ಬಯಸಿದ ಒಂದು ಪರಿವರ್ತನೆ ಸಿಗುತ್ತೆ ಕೆಲಸದ ರೂಪದಲ್ಲಿ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ನೀವು ಲಾ ಆಫ್ ಅಟ್ರಾಕ್ಷನ್ ಮೊರೆ ಹೋಗಬೇಕು ಅನ್ನೋ ರೀತಿಲಿ ಗುರುವಿನಲ್ಲಿ ಧ್ಯಾನ ಮಾಡ್ತಿರೋ ಹಾಗೆ ನೀವು ಇಷ್ಟ ದೇವರಲ್ಲಿ ಧ್ಯಾನ ಮಾಡ್ತಿರೋ, ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಒಂದು ಅಫರ್ಮೇಷನ್ ಏನಿದೆಯಲ್ಲ ಅದು ಶುದ್ಧವಾಗಿರಬೇಕು, ಭಾವನಾತ್ಮಕವಾಗಿ ಸ್ಪಂದಿಸುವಂತಿರಬೇಕು. ಈ ಬ್ರಹ್ಮಾಂಡಕ್ಕಾಗಿರ್ಬೋದು, ಗುರುವಿಗಾಗಿರ್ಬೋದು, ದೈವಶಕ್ತಿಗಳಿಗಾಗಿರ್ಬೋದು, ಅಂದರೆ ಅದರಲ್ಲಿ ಸಂದೇಹ ಇರಬಾರ್ದು ಅನ್ನೋ ರೀತಿಲಿ. ಆಗ ಆ ಬ್ರಹ್ಮಾಂಡ ನಿಮಗೆ ಎಲ್ಲ ರೀತಿಯ ಒಂದು ಶಕ್ತಿಯನ್ನು, ಬಲವನ್ನು ಒದಗಿಸ್ಕೊಡುತ್ತೆ. ನೀವು ಏನು ಪಡ್ಕೊಳ್ಬೇಕು ಅಂತೇಳಿ ಬಯಸ್ತಿದ್ರೋ ಅದನ್ನು ನಿಮಗೆ ಪಡ್ಕೊಳ್ಳಿಕ್ಕೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಮೇಲೆ ನಿಮಗೆ ಮೊದಲು ಭರವಸೆ ಇರಬೇಕು. ಅದಕ್ಕೆ ತಕ್ಕ ಹಾಗೆ ಎಲ್ಲ ರೀತಿಲಿ ಪ್ರಕೃತಿ, ಈ ಬ್ರಹ್ಮಾಂಡ ಅಂದರೆ ನೀವು ನಂಬಿದ ದೈವಶಕ್ತಿಗಳು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತವೆ. ಹಾಗೆ ನೀವೆಷ್ಟು ನಿಮ್ಮನ್ನು ತಿದ್ಕೊಳ್ತಾ ಹೋಗ್ತಿರೋ, ನಿಮ್ಮ ಒಳಹೊಕ್ಕು ನಿಮ್ಮನ್ನು ಕಂಡುಕೊಳ್ತಾ ಹೋಗ್ತಿರೋ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಹೊಸದನ್ನು ನೀವು ರೂಪಿಸ್ಕೊಳ್ತಾ ಹೋಗ್ತೀರಾ ಅನ್ನೋ ರೀತಿಲಿ. ಅಂದರೆ ನಿಮ್ಮನ್ನು ನೀವು ಅರ್ಥಕೊಂಡಷ್ಟು ನಿಮ್ಮ ಜೀವನದಲ್ಲಿ ಹೊಸದನ್ನು ಪಡ್ಕೊಳ್ತಾ ಹೋಗ್ತೀರಾ ಅನ್ನೋ ರೀತಿಲಿ ಗುರುವಿನ ಒಂದು ಮಾರ್ಗದರ್ಶನ ಸಿಗ್ತದೆ. ಅದಕ್ಕೆ ತಕ್ಕ ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ತುಂಬಾ ಹೀಲ್ ಆಗಿದ್ದೀರಾ, ಅಂದರೆ ಕೆಟ್ಟದರಿಂದ ಹೊರಗೆ ಬಂದಿದ್ದೀರಾ, ಅಂದರೆ ಕೆಲವರು ಸಹವಾಸ ಬೇಡ ಅಂತೇಳಿ ಅದರಿಂದ ಹೊರಗೆ ಬಂದಿದ್ದೀರಾ. ಅಂದರೆ ಅನಗತ್ಯ ವಿಚಾರಗಳ ಬಗ್ಗೆ ಆಗಿರ್ಬೋದು, ಅನಗತ್ಯ ಜನರ ಹತ್ರ ಎಷ್ಟು ಯಾವ ರೀತಿಲಿ ವರ್ತಿಸಬೇಕು ಸಮಯಕ್ಕೆ ಸರಿಯಾಗಿ ಒಂದು ವ್ಯವಹಾರ ದೃಷ್ಟಿಯಿಂದ ಮಾತ್ರ ಅನ್ನೋ ರೀತಿಲಿ ಈಗ ನಿಮ್ಮ ವರ್ತನೆ ಉಂಟಾಗಿದೆ. ಅಂದರೆ ಇದು ಜಾಣತನ ಅಲ್ಲ, ಇದು ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಕಡೆ ಹೋಗುವ ಒಂದು ಸುಗಮವಾದ ದಾರಿ. ಈ ದಾರಿಯನ್ನೇ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಆ ದಾರಿ ನಿಮ್ಮ ಒಂದು ಮಹತ್ವಾಕಾಂಕ್ಷೆಗಳು ಏನಿದಾವಲ್ವ ಮುಂದಿನ ಒಂದು ಜೀವನದ ಕುರಿತಾಗಿ, ಭವಿಷ್ಯದ ಕುರಿತಾಗಿ, ಅದು ಖಂಡಿತವಾಗಿಯೂ ನೆರವೇರಿಸಿಕೊಡ್ಲಿಕ್ಕೆ ಈ ಉತ್ತಮ ದಾರಿ ಸಹಾಯ ಮಾಡುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ನಿಮಗೆ ಹೆಚ್ಚು ನಂಬಿಕೆ ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಆ ವಿಶ್ವಾಸದೊಂದಿಗೆ ಮುಂದೆ ಸಾಗಿ ಖಂಡಿತವಾಗಿಯೂ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಕೆಲಸದಲ್ಲಿ ನಿಮಗೆ ಸಿದ್ಧಿ ಸಿಗುತ್ತೆ. ಯಾವೆಲ್ಲ ಕೆಲಸ ಕಾರ್ಯಗಳು ಹೋಲ್ಡ್ ಆಗಿದ್ವಲ್ಲ ಒಂದು ಅಡ್ಡಿ ಆತಂಕಗಳಿಂದ, ಅವೆಲ್ಲವೂ ದೂರ ಆಗ್ತವೆ. ಹಾಗೆ ನೀವು ಅಂದ್ಕೊಂಡಿದ್ದನ್ನು ನೀವು ರೀಚ್ ಮಾಡ್ತೀರಾ. ಅಂದರೆ ಒಂದು ಬ್ಲಾಕೇಜ್ಗಳು ಏನಿದ್ವಲ್ಲ ನಿಮ್ಮ ಜೀವನದಲ್ಲಿ, ಅಂದರೆ ಕೆಲವರು ಕೊಟ್ಟಿದ್ದಾಗಿರ್ಬೋದು, ಇಲ್ಲ ನಿಮ್ಮಿಂದನೇ ಉಂಟಾಗಿದ್ದಾಗಿರ್ಬೋದು. ಅಂದರೆ ನೆಗೆಟಿವ್ ಆಗಿ ಥಿಂಕ್ ಮಾಡಿ, ಇಲ್ಲ ಅದರ ಬಗ್ಗೆ ಸಂದೇಹ ಪಟ್ಟು, ಇಲ್ಲ ಬೇರೆದ್ದು ಒಂದು ಕೆಟ್ಟ ದೃಷ್ಟಿ, ಇಲ್ಲ ಅವರು ಏನಾದರೂ ಒಂದು ಕುತಂತ್ರ ಮಾಡಿದ್ದು, ಆ ಎಲ್ಲ ರೀತಿಯ ಒಂದು ಬ್ಲಾಕೇಜ್ಗಳು ರಿಮೂವ್ ಆಗ್ತಾ ಇದ್ದಾವೆ ಈ ಸಂದರ್ಭದಲ್ಲಿ. ಅಂದರೆ ನಿಮ್ಮ ಜೀವನದಿಂದ ತೇರ್ಗಡೆ ಹೊಂದುತ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ನಿಮಗೆ ಒಂದು ಅಬಂಡೆನ್ಸ್ ಅನ್ನೋದು ನೀವು ಯಾವ ಒಂದು ವಿಚಾರದಲ್ಲಿ ಬಯಸ್ತಿದ್ರೋ ಅದರಲ್ಲಿ ಸಿಗುತ್ತೆ. ಆದಷ್ಟು ಬೇಗನೆ ನೀವು ಒಂದು ಸಂತಾನವನ್ನು ಕೂಡ ಪಡ್ಕೊಳ್ತೀರಾ. ಸಂತಾನ ಇಲ್ಲದವರಿಗೆ ಇಲ್ಲಿ ಒಂದು ಮೆಸೇಜ್, good news ಸಿಗ್ತಾ ಇದೆ. ಅದಕ್ಕೆ ನೀವು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಬೇಕು. ಹಾಗೆ ನಿಮ್ಮ ಕುಲದೇವರ ದರ್ಶನವನ್ನು ಕೂಡ ನೀವು ಮಾಡಬೇಕು. ಒಂದು 3 ಬಾರಿ ಮಾಡಬೇಕು, ಅದು ಕೂಡ ಇನ್ನೆರಡು ತಿಂಗಳ ಒಳಗೆ ಅನ್ನೋ ರೀತಿಲಿ. ಅಂದರೆ ಈ ವರ್ಷ ಕಳೆಯೋದ್ರೊಳಗೆ ನೀವು ಈ ರೀತಿ ನಿಮ್ಮ ಕುಲದೇವಿಯ ದರ್ಶನವನ್ನು 3 ಬಾರಿ ಮಾಡಬೇಕು. ಪ್ರತಿ ಗುರುವಾರ ನೀವು ಗುರುವಿನ ಮಂದಿರಕ್ಕೆ ಹೋಗಲೇಬೇಕು. ಅವರ ಬಲ ನಿಮಗೆ ಈ ಸಮಯದಲ್ಲಿ ಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಜಾತಕದಲ್ಲಿ ಯಾವುದೇ ರೀತಿ ನಿಮ್ಮ ಜಾತಕದಲ್ಲಿ ಒಂದು ದೋಷಗಳು ಕಾಣ್ತಾ ಇದ್ದಾವೆ ಅಂದರೆ ಇಲ್ಲಿ ಆ ದೋಷಗಳನ್ನು ಹೀಲ್ ಮಾಡ್ಕೊಳ್ಳೋಕ್ಕೆ, ಅಂದರೆ ನಿಮ್ಮ ಜೀವನದಿಂದ ಹೊರಗೆ ಹಾಕಲಿಕ್ಕೆ ಆ ಗುರುವಿನ ಬಲ ಬೇಕು ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ ಎನರ್ಜಿ. ಹಾಗಾಗಿ ಬಾಬಾರವರ ಮಂದಿರಕ್ಕೆ ಆಗಾಗ ನೀವು ಹೋಗಿ ಬರಲೇಬೇಕು. ಅಲ್ಲಿ ಒಂದು ನಿಮ್ಮ ಒಂದು ದೋಷಗಳಾಗಿರ್ಬೋದು, ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು ಹೀಲ್ ಆಗೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗ್ತವೆ. ಅಂದರೆ ಗುರುವಿನ ಬಲ, ಅವರ ಕರುಣೆ, ಅವರ ದಯೆ, ಅವರ ಪ್ರೇಮವನ್ನು ನೀವು ಪಡ್ಕೊಳ್ತೀರ. ಅಂದರೆ ಅವರ ಉಪದೇಶಗಳಂತೆ ನೀವು ನಡ್ಕೊಳ್ಳೋಕ್ಕೆ ಶುರು ಮಾಡಿದ್ದೀರ ಅಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಕಳೆದುಕೊಂಡದ್ದನ್ನು ಮತ್ತೆ ಮರಳಿ ಪಡ್ಕೊಳ್ತೀರಾ, ಅದು ಪರಿವರ್ತನೆಯ ರೂಪದಲ್ಲಿ. ಹಾಗೆ ನಿಮ್ಮ ಇಚ್ಛೆ ಏನಿದೆಯಲ್ಲ ಈ ಸಂದರ್ಭದಲ್ಲಿ, ಒಂದು ಉತ್ತಮವಾದ ಕೆಲಸ ಆಗಿರ್ಬೋದು, ವೈಯಕ್ತಿಕ ಸಂಬಂಧದಲ್ಲಿ ಕೆಲವು ಸುಧಾರಣೆಗಳಾಗಿರ್ಬೋದು, ಹಾಗೆ ಒಂದು ಉತ್ತಮ ಸಂತಾನ ಆಗಿರ್ಬೋದು, ಇಲ್ಲ ಸಂತಾನದಲ್ಲಿ ಕೆಲವು ಬದಲಾವಣೆಗಳಾಗಿರ್ಬೋದು. ಈ ರೀತಿಯ ಒಂದು ಅಪೇಕ್ಷೆಗಳು ಆದಷ್ಟು ಬೇಗನೆ ಈ 2 ತಿಂಗಳ ಒಳಗೆ ಪೂರ್ಣಗೊಳ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ದೇವಿಯ ಆರಾಧನೆಯನ್ನು ಮಾಡಿದರೆ ಆ ದೇವಿಯ ಅನುಗ್ರಹ ಆಶೀರ್ವಾದ ಕೂಡ ಈ ಸಮಯದಲ್ಲಿ ಸಂಪೂರ್ಣವಾಗಿ ನಿಮಗೆ ಸಿಕ್ಕಿದೆ. ಅಂದರೆ ಸರಳವಾಗಿ ಆದರೂ ಪರವಾಗಿಲ್ಲ, ಒಂದು ಕೃತಜ್ಞತಾಪೂರ್ವಕವಾಗಿ ದೇವಿಯನ್ನು ಪ್ರಾರ್ಥಿಸಿದರೆ ಆ ದೇವಿಯ ಸಂಪೂರ್ಣ ಬಲ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ಯಾವ ರೀತಿ ಮಹತ್ತರವಾದ ಒಂದು ತಿರುವುಗಳನ್ನು ನೀವು ಮುಂದಿನ 2 ತಿಂಗಳಲ್ಲಿ ಪಡ್ಕೊಳ್ತೀರಾ ಅಂದರೆ ಅನ್ಬಿಲೀವಬಲ್, ಅಂದರೆ ನೀವು ಅಂದ್ಕೊಂಡೇ ಇರಲಿಲ್ಲ ಆ ರೀತಿಯಾಗಿ ನಿಮ್ಮ ಜೀವನ ಒಂದು ವಿಭಿನ್ನವಾದ ಲೋಕಕ್ಕೆ ಕಾಲಿಡತ್ತೆ. ಅಂದರೆ ನೀವು ಹಿಂದೆ ಬದುಕಿದ ಜೀವನವೇ ಬೇರೆ ಆಗಿತ್ತು, ಈಗ ಮುಂದೆ ನಿಮಗೆ ಸಿಗುವ ಬದುಕಿದೆಯಲ್ಲ ಅದು ನಿಮ್ಮನ್ನು ವಿಶೇಷವಾಗಿಸ್ತದೆ ಅನ್ನೋ ರೀತಿಲಿ ಭಿನ್ನವಾದ ಒಂದು ಜೀವನದ ಯಾತ್ರೆಯನ್ನು ಮಾಡಿಸುತ್ತೆ. ಅದು ಕೂಡ ನಿಮ್ಮ ಒಂದು ಗುಡ್ ಅಂದರೆ ಕರ್ಮ ದಾರಿ ಮಾಡಿಕೊಡ್ತಾ ಇದೆ. ಯಾವ ರೀತಿ ಬದಲಾವಣೆ ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಲವು ಬ್ಲಾಕೇಜ್ಗಳಾಗಿರ್ಬೋದು, ದೋಷಗಳಾಗಿರ್ಬೋದು, ಹಾಗೆ ಒಂದು ನೋವು ಆಗಿರ್ಬೋದು, ಮತ್ತು ಒಂದು ಚಿಂತೆಗಳಾಗಿರ್ಬೋದು, ಯಾರೋ ನಿಮಗೆ ನೋವು ಕೊಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ, ಇಲ್ಲ ಎಲ್ಲೋ ನೀವು ಒಂದು ಜಾಗದಲ್ಲಿ ಇಷ್ಟ ಇಲ್ಲದ ಜಾಗದಲ್ಲಿ ಸಿಕ್ಕಾಕೊಂಡಿದ್ದೀರಾ, ಹಾಗೆ ನಿಮಗೆ ಕೆಲಸ ಮಾಡುವ ಜಾಗದಲ್ಲಿ ಒಂದು ತೊಂದರೆ ಆಗ್ತಾ ಇದೆ, ಹಾಗೆ ವ್ಯಾಪಾರದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಇಂತಹ ಒಂದು ಬ್ಲಾಕೇಜ್ಗಳು ಕೂಡ ಈ ಸಮಯದಲ್ಲಿ ರಿಮೂವ್ ಆಗ್ತಾ ಇದ್ದಾವೆ. ಅಂದರೆ ಇಂತಹ ಒಂದು ನೆಗೆಟಿವಿಟಿಯ ಬ್ಲಾಕೇಜ್ಗಳನ್ನು ರಿಮೂವ್ ಮಾಡಿಕೊಳ್ಳುವಂಥ ಒಂದು ಉತ್ತಮ ಸಮಯ ಶುರುವಾಗಿದೆ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ. ನೀವು ಏನು ಒಂದು ಪಡ್ಕೊಳ್ಳೋಕ್ಕೋಸ್ಕರ ಒಂದು ಹಂಬಲಿಸ್ತಾ ಇದ್ದೀರೋ, ಅದರ ಬಗ್ಗೆ ಒಂದು ಪ್ರಾರ್ಥನೆ ಇಟ್ಟಿದ್ದೀರೋ, ಮದುವೆ ವಿಚಾರದಲ್ಲಾಗಿರ್ಬೋದು, ಹಾಗೆ ಒಂದು ಲವ್ ವಿಚಾರದಲ್ಲಿ ಅಂದರೆ ಪ್ರೀತಿ, ಅಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಒಂದು ಮೂರನೇ ವ್ಯಕ್ತಿ ಪ್ರವೇಶ ಆಗಿ ಆ ಒಂದು ವಿಚಾರದಲ್ಲಿ ಒಂದು ಏನು ಎನರ್ಜಿ ಸ್ಟ್ರಕ್ ಆಗಿತ್ತಲ್ಲ ಅದು ಕೂಡ ಇಲ್ಲಿ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ನಿಮ್ಮ ಒಂದು ಉತ್ತಮವಾದ ಸಂಬಂಧ ಮುಂದುವರಿಯುತ್ತೆ. ಅಂದರೆ ಆ ಅನಗತ್ಯ ವಿಚಾರಗಳು ಅವರ ಮನಸ್ಸಿಗೂ ಕೂಡ ಕೂಲಂಕುಷವಾಗಿ ಚರ್ಚೆಗೆ ಒಳಗಾಗ್ತವೆ. ಆಗ ಅವರು ಪರಿವರ್ತನೆಯಾಗಿ ನಿಮ್ಮ ಪ್ರೀತಿಯನ್ನು ಒಪ್ಕೊಳ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ವೈಯಕ್ತಿಕ ಸಂಬಂಧಗಳು ಕೂಡ ಸುಧಾರಣೆ ಆಗ್ತವೆ ಅನ್ನೋ ರೀತಿಯಲ್ಲಿ. ಅಂದರೆ ಸುಳ್ಳು ಬಹಳ ದಿನ ಜೀವಂತವಾಗಿರಲಿಕ್ಕೆ ಸಾಧ್ಯ ಇಲ್ಲ ಅಂತಾರಲ್ಲ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಒಂದು ಸುಳ್ಳು ಹೊರ ಹೋಗ್ತಾ ಇದೆ, ಹಾಗೆ ಒಂದು ಸತ್ಯದ ಅರಿವಾಗಿ ನಿಮ್ಮ ಜೀವನ ಸರಿ ಆಗ್ತಾ ಇದೆ ಅನ್ನೋ ರೀತಿಲಿ ಖಂಡಿತ ಇದಕ್ಕೆಲ್ಲ ಕಾರಣ ನಿಮ್ಮ ಒಂದು ಪರಿವರ್ತನೆ, ಬಲವಾದ ನಂಬಿಕೆ, ವಿಶ್ವಾಸ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಒಂದು ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ತಾ ಇದೆ. ಅದಕ್ಕೆ ಕಾರಣ ನಿಮ್ಮ ಒಂದು ಗುಡ್ ಕರ್ಮ ಇಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ನಿಮ್ಮ ಮನಸ್ಸು ಒಂದು ಶಾಂತವಾದ ಯೋಚನೆಗೆ ಜಾರ್ತಾ ಇದ್ದ ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಅದೇ ಒಂದು ಶಾಂತವಾದ ವಾತಾವರಣವನ್ನು ಕಾಪಾಡ್ಕೊಳ್ತಾ ಇದ್ದೀರಾ.
ಒಂದು ಹಣದ ಲೋನ್ ವಿಚಾರದಲ್ಲಿ ಅಪ್ಲೈ ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಲೋನ್ ಕೂಡ ಆಗುತ್ತೆ. ಮನೆ ಚೇಂಜ್ ಮಾಡುವ ವಿಚಾರದಲ್ಲಿ ನಿಮಗೆ ಒಂದು ಗೊಂದಲ ಇದೆ, ಅದು ಕೂಡ ನಿವಾರಣೆ ಆಗುತ್ತೆ. ಮನೆ ಕೂಡ ತುಂಬ ಚೆನ್ನಾಗಿರೋ ಮನೆ ಸಿಗುತ್ತೆ ಅನ್ನೋ ರೀತಿಲಿ, ಅಂದರೆ ಈಗಿನ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಇಲ್ಲಿ ಒಂದು ಎನರ್ಜಿ ಫೀಲ್ ಆಗ್ತಾ ಇದೆ. ಹಾಗೆ ಒಂದು ಮಕ್ಕಳ ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂದರೆ ಅವರಿಗೊಂದು ವಿದ್ಯಾಭ್ಯಾಸದ ವಿಚಾರದಲ್ಲಿ ನೀವು ಪ್ರಾರ್ಥನೆ ಇಟ್ಟಿರೋದಾಗಿರ್ಬೋದು, ಒಂದು ಒಳ್ಳೆಯ ಕಾಲೇಜ್ ಆಗಿರ್ಬೋದು, ಇಲ್ಲ ಒಂದು ಉತ್ತಮ ಕೆಲಸ ಆಗಿರ್ಬೋದು. ಈಗ ಓದಿ ಮುಗಿಸಿದ್ದಾರೆ, ಉತ್ತಮ ಕೆಲಸ ಬೇಕು ಅನ್ನೋ ರೀತಿಲಿ ಅವರಿಗೋಸ್ಕರ ಒಂದು ಪ್ರೇ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆ ವಿಚಾರಗಳಲ್ಲಿ ನಿಮಗೆ ಫಲ ಸಿಗುತ್ತೆ. ಅಂದರೆ ನಿಮ್ಮ ಒಂದು ಪ್ರಾರ್ಥನೆ ಗುರುವಿನ ಪಾದಗಳಲ್ಲಿ ಶರಣಾಗಿದೆ. ಅಂದರೆ ನೀವಿಟ್ಟ ವಿಶ್ವಾಸಕ್ಕೆ ತಕ್ಕ ಹಾಗೆ ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ಸಮೃದ್ಧಿಯ ಕಡೆಗೆ ನೀವು ಹೋಗ್ತಾ ಇಲ್ಲ, ಅದೇ ನಿಮ್ಮ ಕಡೆಗೆ ಬರ್ತಾ ಇದೆ. ಅಂತಹ ಉತ್ತಮ ಕರ್ಮಗಳಿಗೆ ನೀವು ಒಳಗಾಗಿದ್ದೀರಾ ಅನ್ನೋ ರೀತಿಲಿ ನಿಮ್ಮ ಕರ್ಮಗಳು ಯಾವ ರೀತಿ ಒಂದು ಉತ್ತಮವಾದ ರೀತಿಯಲ್ಲಿ ಸಾಗ್ತಾ ಇದಾವಲ್ವ, ಅವುಗಳು ನಿಮ್ಮ ಕಡೆ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡಿಕೊಡ್ತಾ ಇದ್ದಾವೆ. ಹಾಗಾಗಿ ನೀವು ಎಲ್ಲಿ ಇದ್ದೀರೋ ಅಲ್ಲಿಗೆ ಒಂದು ಸುವರ್ಣ ಅವಕಾಶ ನಿಮ್ಮನ್ನು ಹುಡುಕಿ ಬರುತ್ತೆ. ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲಿ ಯಾವುದೇ ರೀತಿ ಒಂದು ಚೇಂಜಸ್ ವಿಚಾರದಲ್ಲಾಗಿರ್ಬೋದು, ಖಂಡಿತವಾಗಿ ಇದೇ ನಂಬಿಕೆ ಇಟ್ಟು ಮುಂದೆ ಸಾಗಿ. ಕನಸಿನ ಮೂಲಕ ದೇವಸ್ಥಾನಗಳಾಗಿರ್ಬೋದು, ಬಾಬಾರವರಾಗಿರ್ಬೋದು, ಹಾಗೆ ದೇವಿಯರಾಗಿರ್ಬೋದು ನಿಮಗೆ ಕಮ್ಯುನಿಕೇಟ್ ಆಗ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಮುಂದೆ ಒಂದು ಉತ್ತಮ ಸಮಯ ಶುರುವಾಗ್ತದೆ. ಅಂದರೆ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಅದು ಕೆಲಸ ಆಗಿರ್ಬೋದು, ಮದುವೆ ಆಗಿರ್ಬೋದು, ಹಾಗೆ ಇನ್ಯಾವುದೇ ರೀತಿಯಲ್ಲಿ ಒಂದು ಸಂತಾನದ ವಿಚಾರದಲ್ಲಾಗಿರ್ಬೋದು, ನಿಮಗೆ ಅದು ಫಲದ ರೂಪದಲ್ಲಿ ಸಿಗುತ್ತೆ ಅನ್ನೋ ರೀತಿಲಿ. ಹಾಗೆ ಇಲ್ಲಿ 77 ಆಗಿರ್ಬೋದು, ಇಲ್ಲ 22 ಆಗಿರ್ಬೋದು, 11 ಆಗಿರ್ಬೋದು, ಈ ರೀತಿಯ ಒಂದು ಸಂಖ್ಯೆಗಳು ನಿಮಗೆ ರಿಪೀಟ್ ಆಗ್ತಾ ಇದ್ದಾವೆ. ಹಾಗಾಗಿ ಇವು ಸುಮ್ಮನೆ ರಿಪೀಟ್ ಆಗ್ತಾ ಇಲ್ಲ. ನೀವು ನೋಡಿದಾಗಲೆಲ್ಲ ಗಡಿಯಾರದಲ್ಲಿ ಅಷ್ಟೇ ಟೈಮಿಂಗ್ಸ್ ತೋರಿಸ್ತಾ ಇದೆ, 9 ಗಂಟೆ ಇಲ್ಲ 11 ಗಂಟೆ, ಇದೇ ರಿಪೀಟ್ ಆಗ್ತಾ ಇದೆ. ನೀವು ವಾಚ್ ನೋಡಿಕೊಂಡಾಗ, ಎಲ್ಲಾದರೂ ಗಾಡಿ ಮೇಲೆ ಆ ನಂಬರ್ ನೋಡಿದಾಗ, ಎಲ್ಲ ರೀತಿಲೂ ಅಂದರೆ ಆ ನಂಬರ್ ನಿಮಗೆ ದಿನಕ್ಕೆ ಒಂದು 10-20 ಬಾರಿ ರಿಪೀಟ್ ಆಗಿ ತೋರಿಸ್ಕೊಳ್ತಾ ಇದೆ ಅಂದರೆ ಅದು ನಿಮಗೊಂದು ಸೂಚನೆ ಕೊಡ್ತಾ ಇದೆ, ಮುಂದೆ ನಿನಗೆ ಒಳ್ಳೆಯದಾಗತ್ತೆ, ಬ್ಲೆಸ್ ಮಾಡ್ತಾ ಇದೆ. ಯಾವ ರೀತಿ ಅಂದರೆ ಒಂದು ಪ್ರೇ ಮಾಡು, ಪ್ರೇ ಮಾಡು ಅನ್ನೋ ರೀತಿಲಿ ಈ ಸಮಯ ನಿನಗೆ ಉತ್ತಮ ಸಮಯ ಆಗಿದೆ. ಈ ಸಮಯದಲ್ಲಿ ನೀನು ಒಂದು ನಂಬಿಕೆ ಇಟ್ಕೋ, ಹಾಗೆ ಒಂದು ಉತ್ತಮವಾದ ಕರ್ಮಗಳ ಕಡೆ ನೀನು ಮುಂದೆ ಹೋಗ್ತಾ ಇದೆಯಾ, ಅದಕ್ಕೋಸ್ಕರ ನಾನು ನಿನಗೆ ಬ್ಲೆಸ್ ಮಾಡ್ತಾ ಇದ್ದೀನಿ. ಖಂಡಿತವಾಗಿಯೂ ಆದಷ್ಟು ಬೇಗನೆ ಶೀಘ್ರವಾಗಿ ನಿನಗೆ ನೀನು ಬಯಸಿದ್ದು ಸಿಗುತ್ತೆ ಅನ್ನೋ ರೀತಿಲಿ. ಹಾಗಾಗಿ ಆ ನಂಬರ್ ಕಂಡಾಗಲೆಲ್ಲ ನೀವು ಪ್ರಾರ್ಥನೆ ಮಾಡಿ, ನನ್ನ ಇಚ್ಛೆಗಳು ಕೈಗೂಡ್ತಾ ಇದ್ದಾವೆ, ಕೈಗೂಡುತ್ತೆ ಅನ್ನೋ ರೀತಿಲಿ ನೀವು ಅದನ್ನು ವರ್ತಮಾನದಲ್ಲಿ ಪ್ರಾರ್ಥನೆ ಮಾಡಬೇಕು. ಖಂಡಿತವಾಗಿಯೂ ಅದು ನಡೆಯುತ್ತೆ. ಈ ಸಂಖ್ಯೆಗಳಿಗೆ ಅದರದ್ದೇ ಆದ ಒಂದು ಮಹತ್ವ ಇದೆ. ಸುಮ್ಮನೆ ಯಾವುದು ಕಣ್ಣೆದುರಿಗೆ ಪದೇ ಪದೇ ಬರೋದಿಲ್ಲ. ಅಲ್ಲಿ ಬರ್ತಾ ಇದೆ ಅಂದರೆ ಅಲ್ಲಿ ಏನಾದರೂ ಒಂದು ಬ್ಲೆಸ್ಸಿಂಗ್ ಇಲ್ಲ ಸೂಚನೆ ಈ ರೀತಿ ಒಂದು ಸಂದೇಶ ಕೊಡ್ತಾನೆ ಇರ್ತವೆ. ಆ ಸಮಯದಲ್ಲಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸ್ಪಂದಿಸಿದಾಗ, ಕಮ್ಯುನಿಕೇಟ್ ಆದಾಗ ಅದರ ಒಂದು ಎನರ್ಜಿಗೆ ನೀವು ಕಾರಣರಾಗ್ತೀರ. ಅಂದರೆ ಅದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಆ ಎನರ್ಜಿ ನಿಮ್ಮ ಎನರ್ಜಿ ಸೇರಿಕೊಂಡಾಗ ಏನಾಗುತ್ತೆ ಅಂದರೆ ನಿಮ್ಮ ಕೆಲಸ ಪೂರ್ಣಗೊಳ್ಳುತ್ತೆ ಅನ್ನೋ ರೀತಿಲಿ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಒಂದು ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗಿದೆ. ಹಾಗಾಗಿ ನೀವು ಒಂದನ್ನು ಗುರುತಿಸ್ತೀರ, ಅದು ಒಳ್ಳೆಯದೇ ಆಗಿರ್ಬೋದು ಕೆಟ್ಟದೇ ಆಗಿರ್ಬೋದು, ಆದಷ್ಟು ಗುರುತಿಸುವಂಥ ಒಂದು ಬಲವನ್ನು ಪಡ್ಕೊಂಡಿದ್ದೀರಾ ಅಂದರೆ ನಿಮ್ಮ ಆಧ್ಯಾತ್ಮಿಕ ಬಲ ಈ ಸಮಯದಲ್ಲಿ ನಿಮಗೆ ಒಂದು ರೀತಿಯ ಸಪೋರ್ಟ್ ಮಾಡ್ತಾಯಿದೆ. ಹಾಗಾಗಿ ನೀವು ಬಯಸಿದ್ದು ನಿಮಗೆ ಸಿಗುತ್ತೆ, ನಂಬಿಕೆ ಇಡಿ, ಖಂಡಿತವಾಗಿಯೂ ಅದು ನಡೆದೇ ನಡೆಯುತ್ತೆ. ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಹಾಗೆ ವೈಯಕ್ತಿಕ ಸಂಬಂಧದಲ್ಲಾಗಿರ್ಬೋದು, ಒಂದು ಪ್ರೀತಿಯನ್ನು ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡೋದೇ ಬೇಡ. ಯಾಕಂದರೆ ಯಾವುದನ್ನು ಆಕರ್ಷಣೆ ಮಾಡ್ತೀರೋ ಅದನ್ನು ಕೊಡುವ ಶಕ್ತಿ ಅಂದರೆ ನಿಮ್ಮ ಸೂಕ್ತ ಮನಸ್ಸು ಅದನ್ನೇ ಜಾಗೃತಗೊಳಿಸಿ ಕೊಡುತ್ತೆ. ಹಾಗಾಗಿ ನೀವು ಆದಷ್ಟು ಒಳ್ಳೆಯದನ್ನೇ ನೀವು ಬಯಸಬೇಕು. ಕೆಟ್ಟದ್ದು ನಿಮಗೆ ಸಿಗ್ತಾ ಇದೆ, ಹೇಗೆ ನಾನು ಅಳ್ತಾ ಅಳ್ತಾ ಒಳ್ಳೆಯದನ್ನು ಬಯಸಲಿ ಅಂದರೆ ಕೆಟ್ಟದು ಒಂದು ಕರ್ಮ ರಿಲೀಸ್ ಆಗ್ತಾ ಇರೋದು ಅಂತ ಹೇಳಿ ಅನ್ಕೊಳ್ರಿ. ನನಗೆ ನೋವು ಕೊಟ್ಟಾದರೂ ಇಲ್ಲ ಪಾಠ ಕಲಿಸಿ ಆದರೂ ಕೆಟ್ಟದ್ದು ನನ್ನಿಂದ ದೂರ ಹೋಗ್ತಾ ಇದೆ, ಒಳ್ಳೆಯದನ್ನು ನಾನು ಈ ಸಮಯದಲ್ಲಿ ಕೂಡ್ಕೊಳ್ಬೇಕು, ಅದು ಒಳ್ಳೆಯ ಕರ್ಮ ನನಗೆ ಒಳ್ಳೆಯದನ್ನೇ ತಂದುಕೊಟ್ಟು ಹೋಗುತ್ತೆ ಅನ್ನೋ ರೀತಿಲಿ ನೀವು ಫೀಲ್ ಮಾಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬೆಟರ್ ಫೀಲ್ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮಗೆ ಗುರುವಿನ ಬಲ ಸಿಕ್ಕಿದೆ, ಹಾಗೆ ನಿಮ್ಮ ಒಂದು ಆತ್ಮಬಲ ಕೂಡ ಹೆಚ್ಚಾಗಿರೋದ್ರಿಂದ ನೀವು ಇಲ್ಲಿ ಏನು ಮ್ಯಾನಿಫೆಸ್ಟ್ ಮಾಡ್ತೀರಾ, ಒಂದು ದೈವಿಕ ಸಮಯ ಶುರುವಾಗಿರೋದ್ರಿಂದ ಈ ಸಮಯದಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತೀರೋ ಅದು ನಿಮ್ಮ ಜೀವನದಲ್ಲಿ ಪೂರ್ಣಗೊಳ್ತಾ ಹೋಗುತ್ತೆ. ಹಾಗಾಗಿ ಅದ್ರ ಜೊತೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಕೂಡ ಇರಬೇಕು. ಇಲ್ಲಿ ಎರಡೂ ಕೂಡ 50-50 ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಹಾಗೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಎರಡೂ ಸೇರಿ ನಿಮ್ಮ ಒಂದು ಬ್ಯಾಡ್ ಕರ್ಮವನ್ನು ರಿಮೂವ್ ಮಾಡಿ, ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಲವು ಬ್ಲಾಕೇಜ್ಗಳನ್ನು ರಿಮೂವ್ ಮಾಡಿ ನಿಮಗೆ ಒಳ್ಳೆಯದನ್ನು ತಂದುಕೊಡುವ ಸುಸಮಯ ಶುರುವಾಗಿದೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಏನಿತ್ತಲ್ಲ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ, ಅದು ಒಂದು ಮನೆಯ ಕನಸಾಗಿರ್ಬೋದು, ಇಲ್ಲ ಅದು ನಿಮ್ಮ ಮಗುವಿನ ಒಂದು ಉತ್ತಮ ಶಿಕ್ಷಣದ ಕನಸಾಗಿರ್ಬೋದು, ಹಾಗೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಬೇಕು ಅನ್ನುವ ನಿಮ್ಮ ಒಂದು ಆಸೆಯ ಒಂದು ಕನಸಾಗಿರ್ಬೋದು, ಅದು ಕೂಡ ನೆರವೇರುತ್ತೆ. ಆದಷ್ಟು ಬೇಗನೆ ನೀವು ಅಂದ್ಕೊಂಡಿರೋದು ನೀವು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಆಶೀರ್ವಾದ ಸಿಗ್ತಾ ಇದೆ. ಗುರುವಿನ ಬಲ ಇರೋದ್ರಿಂದ ಇಲ್ಲಿ ಎಲ್ಲ ದೋಷಗಳು ಸಣ್ಣದಾಗಿ ಕಾಣ್ತವೆ. ಗುರುವಿನ ಬಲ ಅಧಿಕವಾಗಿರೋದ್ರಿಂದ ನೀವೇನು ಅಂದ್ಕೊಂಡಿದ್ರೋ ಅದನ್ನು ಪಡ್ಕೊಳ್ಳೋಕ್ಕೆ ಇದೊಂದು ಉತ್ತಮ ಸಮಯ ಆಗಿದೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದನ್ನು ನೀವು ಪಡೆದುಕೊಂಡೇ ಪಡೆದುಕೊಳ್ತೀರಾ. ಹಾಗೆ ನೀವು ಯಾವ ವಿಚಾರದಲ್ಲಿ ಒಂದು ಸಾಧನೆ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪ ಮಾಡಿದ್ದೀರಲ್ಲ, ಅದ್ರ ಬಗ್ಗೆ ಅಫರ್ಮೇಷನ್ ಮಾಡ್ತಾನೇ ಇರಿ. ಅಂದರೆ ಯಾವಾಗಲೂ ನೆಗೆಟಿವ್ ಆಗಿ ಒಂದು ತಾತ್ಸಾರದಿಂದ ಆಗಿರ್ಬೋದು, ಸಂದೇಹದಿಂದ ಆ ಸಾಧನೆಯನ್ನು ನೋಡಬೇಡಿ. ಆ ಗುರಿ ನಿಮ್ಮಿಂದ ಉತ್ತಮ ಸಾಧನೆಯಾಗುವಂತೆ ಮಾಡುತ್ತೆ. ಹಾಗಾಗಿ ನೀವಿಲ್ಲಿ ಒಂದು ಅಫರ್ಮೇಷನ್ನ ಮಾಡ್ತಾನೇ ಇರಿ. ನಿಮ್ಮ ಈಗಿನ ಅವರ ತುಂಬ ಪರಿಶುದ್ಧವಾಗಿದೆ. ಅಂದರೆ ನಿಮ್ಮ ಸುತ್ತ ಒಂದು ಪ್ರಭಾಮಂಡಲ ಯಾವ ರೀತಿ ಇದೆ ಅಂದರೆ ಒಂದು ಸಕಾರಾತ್ಮಕವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಒಂದು ನೆಗೆಟಿವಿಟಿ ಆಗಿರ್ಬೋದು, ಹಾಗೆ ಕೆಲವು ಬ್ಲಾಕೇಜ್ಗಳಾಗಿರ್ಬೋದು, ಹಿಂದಿನ ನೋವುಗಳಾಗಿರ್ಬೋದು, ಅವೆಲ್ಲವೂ ಅಂದರೆ ಒಂದು ಬ್ಯಾಡ್ ಕರ್ಮ ಈ ಸಮಯದಲ್ಲಿ ರಿಲೀಸ್ ಆಗ್ತಾಯಿದೆ, ಅಂದರೆ ನಿಮ್ಮಿಂದ ಹೊರ ಹೋಗ್ತದೆ, ಒಳ್ಳೆಯದು ನಿಮ್ಮ ಜೊತೆ ಸ್ಪಂದಿಸ್ತಾ ಇದೆ. ಹಾಗಾಗಿ ನೀವು ಅಂದ್ಕೊಂಡಿದ್ದನ್ನು ನೀವು ಪಡೆದುಕೊಳ್ತೀರಾ, ಅದ್ರ ಬಗ್ಗೆ ಫೋಕಸ್ ಮಾಡಿ. ಅಂದರೆ ಬೇರೆ ಎಲ್ಲ ಒಂದು ನೋವು ಕೊಡೋ ವಿಚಾರ ಆಗಿರ್ಬೋದು, ಇಲ್ಲ ಅನಗತ್ಯವಾದ ಒಂದು ವಿಚಾರಗಳ ಬಗ್ಗೆ ನಿಮ್ಮ ಗಮನ ಆದಷ್ಟು ಕಡಿಮೆ ಆಗಬೇಕು. ಆಗಲೇ ನೀವು ಏನು ಅಂದ್ಕೊಂಡಿದ್ರೋ ಅದ್ರ ಕಡೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮ ಭಾಗ್ಯ ಬದಲಾಗುವ ಸಮಯ ಶುರುವಾಗಿದೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋ ಅವಕಾಶ ಇತ್ತಲ್ಲ, ಅದು ನಿಮಗೆ ಸಿಗ್ತಾ ಇದೆ. ಅಂದರೆ ಅದರಲ್ಲಿರುವ ಒಂದು ಬ್ಲಾಕೇಜ್ಗಳು, ಅಡ್ಡಿ ಆತಂಕಗಳು ಈ ಸಮಯದಿಂದ ದೂರ ಆಗ್ತಾ ಇದ್ದಾವೆ. ಹಾಗಾಗಿ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ, ಒಳ್ಳೆಯ ಸಮಯ ಶುರುವಾಗಿದೆ. ನಂಬಿಕೆ ಇಡಿ, ಪ್ರಾರ್ಥನೆ ಮಾಡಿ. ಹಾಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಸಾಯಿ ಸಚ್ಚರಿತ್ರೆಯ ಪಾರಾಯಣದ ಸಂಕಲ್ಪ ಮಾಡ್ತಾಯಿದ್ರು, ದಾನ ಧರ್ಮದ ಸೇವೆಯನ್ನು ಮಾಡ್ತಾಯಿದ್ರು, ಅಂದರೆ ಪ್ರಕೃತಿಯನ್ನು ಪ್ರೀತಿಸ್ತಾ ಇದ್ರು, ಹಾಗೆ ಪ್ರಾಣಿ ಪಕ್ಷಿಗಳಲ್ಲಿ ಒಂದು ದಯೆ ತೋರಿಸ್ತಾ ಇದ್ರು, ಇವೆಲ್ಲ ಒಂದು ನಿಮ್ಮಲ್ಲಿ ಉತ್ಪತ್ತಿಯಾದ ಗುಣಗಳು.
ನಿಮ್ಮ ಹಿಂದಿನ ಒಂದು ಕೆಟ್ಟ ಕರ್ಮವನ್ನು ರಿಲೀಸ್ ಮಾಡ್ತಾ ಇದ್ದೇವೆ, ಅಂದರೆ ಹೊರಗೆ ಹಾಕ್ತಾ ಇದ್ದೇವೆ. ಹಾಗಾಗಿ ಅದನ್ನು ಒಂದು ನೋವಿನ ಮೂಲಕ ಆಗಿರ್ಬೋದು, ಒಂದು ಪರಿಸ್ಥಿತಿನ ಎದುರಿಸುವ ಮೂಲಕ ಆಗಿರ್ಬೋದು, ಅದನ್ನು ನೀವು ಎದುರಿಸಿದ್ದೀರಾ. ಖಂಡಿತವಾಗಿಯೂ ಈಗ ನಿಮ್ಮ ಒಂದು ಒಳ್ಳೆಯ ಸಮಯ ಏನಿದೆಯಲ್ಲ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯದನ್ನು ತಂದುಕೊಡ್ಲಿಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಹಾಗಾಗಿ ಅದರ ಮೇಲೆ ವಿಶ್ವಾಸ ಇಡಲೇಬೇಕು. ನೀವು ಯಾವಾಗ ಒಂದು ಒಳ್ಳೆಯದ್ರ ಮೇಲೆ ವಿಶ್ವಾಸ ಇಟ್ಟು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಕೂಡ ಇರ್ತವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಒಂದು ಗೊಂದಲಗಳಾಗಿರ್ಬೋದು, ಚಿಂತೆಗಳಾಗಿರ್ಬೋದು, ಹಾಗೆ ಒಂದು ನೋವು ಆಗಿರ್ಬೋದು, ಏನು ಸಿಕ್ಕಿತ್ತೋ ಹಾಗೆ ಏನು ಇದೆಯೋ ಅವೆಲ್ಲವನ್ನು ನೀವು ಆದಷ್ಟು ಹಿಂದೆ ಇಡಬೇಕು. ನೀವು ಮುಂದೆ ಏನು ಅಂದ್ಕೊಂಡಿದ್ರೋ ಅದ್ರ ಕಡೆ ಗಮನ ಕೊಡಬೇಕು. ಆಗ ಪರಿವರ್ತನೆ ಅನ್ನೋದು ಸಿಗುತ್ತೆ. ತಪ್ಪುಗಳಾಗೋದು ಸಹಜ, ಮನುಷ್ಯನಿಂದ ಆಗದೆ ಯಾರಿಂದನೂ ಆಗೋದಿಲ್ಲ, ಆಗಿದ್ದಾವೆ. ಹಾಗಾಗಿ ಆ ತಪ್ಪುಗಳ ಬಗ್ಗೆನೇ ಪದೇ ಪದೇ ಯೋಚಿಸೋದಕ್ಕಿಂತ ಆ ತಪ್ಪುಗಳನ್ನು ಸುಧಾರಿಸ್ಕೊಂಡು ಮುಂದೆ ಹೋಗೋದ್ರ ಬಗ್ಗೆ ನೀವು ಗಮನ ಕೊಟ್ಟಾಗ ಆ ತಪ್ಪುಗಳೇ ನಿಮ್ಮ ಹೊಸ ಜೀವನಕ್ಕೆ ದಾರಿ ಮಾಡಿಕೊಡ್ತವೆ. ಅಂದರೆ ಒಂದು ನೋವು ಸಿಕ್ಕಿದೆ, ಇಲ್ಲ ಒಂದು ದುಃಖ ಸಿಕ್ಕಿದೆ, ಒಂದು ಸೋಲು ಸಿಕ್ಕಿದೆ, ಇಲ್ಲ ಯಾರೋ ನನಗೆ ಏನೋ ಮಾಡಿದರು, ಮೋಸ ಮಾಡಿದ್ರು, ವಂಚನೆ ಮಾಡಿದ್ರು, ಇವೆಲ್ಲವೂ ಕೂಡ ಮುಂದೆ ನಿಮಗೆ ಒಂದು ಒಳ್ಳೆಯ ಅನುಭವದ ಜೊತೆಗೆ ದಾರಿ ಕೂಡ ಮಾಡಿಕೊಡ್ತಾ ಇದ್ದೇವೆ ಅನ್ನೋ ರೀತಿಲಿ ದೃಢವಾದ ವಿಶ್ವಾಸದಿಂದ ಜೀವನದಲ್ಲಿ ಮುಂದೆ ಹೆಜ್ಜೆ ಇಡ್ತಾನೆ ಹೋಗಬೇಕು. ಯಾವತ್ತೂ ಸೋಲು ಒಪ್ಕೊಳ್ಬಾರ್ದು. ಸೋಲು ಒಪ್ಕೊಂಡಷ್ಟು ನಿಮ್ಮನ್ನು ತುಳಿಯುವವರ ಸಂಖ್ಯೆ ಹೆಚ್ಚಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಬಲವಾದ ವಿಶ್ವಾಸದೊಂದಿಗೆ ಈಗ ಪರಿವರ್ತನೆ ತಗೊಂಡಿದ್ದೀರಾ. ಒಂದು ರೀತಿಯ ಗೊಂದಲ ಮನೆ ಮಾಡಿದೆ, ಇಲ್ಲ ಅಂತಲ್ಲ, ನಿರಾಸೆಗಳು ಕೂಡ ಆಗಾಗ ವ್ಯಕ್ತವಾಗ್ತವೆ. ಆದರೆ ನಿಮ್ಮ ಯಾವುದೇ ರೀತಿ ಒಂದು ಒಳ್ಳೆಯ ಕೆಲಸ ಇದೆಯಲ್ಲ ಅದು ಯಾವುದೇ ಕಾರಣಕ್ಕೂ ನಿಷ್ಪ್ರಯೋಜಕವಾಗಲ್ಲ. ಅದು ಅದರದ್ದೇ ಆದ ರೀತಿಯಲ್ಲಿ ವಿಭಿನ್ನವಾದ ಒಂದು ಬದಲಾವಣೆಯೊಂದಿಗೆ ನಿಮ್ಮನ್ನು ಆವರಿಸ್ತಾ ಇದೆ. ಆ ಸಮಯ ಮುಂದೆ ಇದೆ. ಅಂದರೆ ನೀವು ಭರವಸೆ ಇಟ್ಟು ಮುಂದೆ ಸಾಗಿ, ಖಂಡಿತವಾಗಿಯೂ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ಆ ಒಂದೊಂದೇ ಒಂದು ಗೆಲುವಾಗಿರ್ಬೋದು, ಇಲ್ಲ ಸಮೃದ್ಧಿ ಆಗಿರ್ಬೋದು, ಇಲ್ಲ ಬದಲಾವಣೆ ಆಗಿರ್ಬೋದು, ಯಾವುದೋ ರೀತಿಯಲ್ಲಿ ಸಹಾಯದ ರೂಪದಲ್ಲಾಗಿರ್ಬೋದು ನಿಮ್ಮನ್ನು ಬಂದು ಆವರಿಸ್ತಾ ಹೋಗುತ್ತೆ. ಆ ರೀತಿಯ ಒಂದು ಮ್ಯಾಗ್ನೆಟ್ ಎನರ್ಜಿಯನ್ನು ಈಗ ನೀವು ಸಂಪಾದನೆ ಮಾಡಿದರೆ ಒಂದು ಒಳ್ಳೆಯ ಕರ್ಮದ ಮೂಲಕ ಖಂಡಿತವಾಗಿಯೂ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇವತ್ತಿನ Sai Sandesha ನಿಮಗೆ ರೆಸೊನೇಟ್ ಆದರೆ, ಅಂದರೆ ಬಾಬಾರವರ ಈ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.